Hello, welcome to Pooja's lifestyle Kannada vlog. Yes, ಎಲ್ಲರಿಗೂ ಸಹ welcome to third vlog of ನಮ್ಮ ಏರಿಯಾ ಜಾತ್ರೆ. ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ಕಳ್ಳರೆಡೆ ದಿವಸ ಹಾಗೆಯೇ ಬುಧವಾರ ಬಾಯಿ ಬೀಗ ಇತ್ತು. ಈ ಎರಡೂ ದಿವಸದ ವ್ಲಾಗನ್ನ ಕಂಪ್ಲೀಟಾಗಿ ಇದು ಒಂದು ವ್ಲಾಗ್ನಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಇವಾಗ ಏನು ನೋಡ್ತಿದ್ದೀರಾ ವಿಡಿಯೋ, ಇದು ಬಂದುಬಿಟ್ಟು ಕಳ್ಳರೆಡೆ ದಿವಸ ಆಗಿದ್ದ ವಿಡಿಯೋ. ಕಳ್ಳರೆಡೆ ಅಂದರೆ ಎಲ್ಲರೂ ಮನೆ ಮುಂದೆ ಮೀಸಲು ಮಾಡ್ದೇನೆ ಎಡೆಗಳನ್ನ ಇಟ್ಟಿರ್ತಾರೆ. ಅದನ್ನು ಕಳ್ಳರು ವೇಷದಲ್ಲಿ ಹೋಗಿ ಅವರೆಲ್ಲ ಅದನ್ನು ತಿಂದು ಬರಬೇಕು. ಅವ್ರು ತಿನ್ನೋದಕ್ಕಿಂತ ಮುಂಚೆ ರಾಜರು ಮನೆತನಕ್ಕೆ ಸೇರಿದವರು ಒಬ್ರು ಯಾರು ಹೋಗಿ ಅದನ್ನು ಮುಟ್ಟಿ ಬಂದರೆ ಅದಾದಮೇಲೆ ಹಿಂದೆಗಡೆ ಕಳ್ಳರು ವೇಷ ಹಾಕ್ಕೊಂಡೋಗಿ ಆ ಒಂದು ಪ್ರಸಾದನ ತಿಂದು ಬರ್ತಾರೆ. ಆಮೇಲೆ ಮನೇಲಿರೋರು ಆ ಪ್ರಸಾದನ ಒಳಗೆ ತೊಗೊಂಡೋಗ್ಬಿಟ್ಟು ಎಲ್ಲರೂ ಊಟ ಮಾಡ್ತಾರೆ. ಇದನ್ನು ಕಳ್ಳರೆಡೆ ಅನ್ನೋದು. ಹಾಗೆಯೇ ಕಳ್ಳರೆಡೆ ದಿವಸ ತುಂಬ ಅಘೋರಿ ವೇಷ ಎಲ್ಲ ಹಾಕ್ಕೊಂಡು ತುಂಬ ಜನ ಇಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿದ್ರು. ಇವಾಗ ನೋಡ್ತಿದ್ರಲ್ಲ, ಈ ಥರ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಿರ್ತಾರೆ. ಇದನ್ನು ನಾವು ಕಳ್ಳರೆಡೆ ಅಂತೀವಿ. ಬಂದು ಈ ರೀತಿ ಮನೇಲೆಲ್ಲರೂ ನಾನ್ ವೆಜ್ ಮಾಡಿ ಇಟ್ಕೊಂಡಿರ್ತಾರೆ. ಆದರೆ ರಾಜರ ಮನೆ ತಂದವ್ರು ಅದನ್ನು ತಿನ್ನೋದಿಲ್ಲ, ಬರೀ ಮುಟ್ಬಿಟ್ಟು ಹೋಗ್ತಾರೆ. ವೆಜ್ ತಿನ್ಕೊಂಡು ನಾನ್ ವೆಜ್ಜನ್ನು ಕಳ್ಳರ ವೇಷ ಹಾಕ್ಕೊಂಡಿರ್ತಾರಲ್ಲ ಅವ್ರು ತಿಂತಾರೆ. ಇದು ನೋಡಿ, ಎಲ್ಲರೂ ಅಘೋರಿ ವೇಷ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿರುವಂಥ ವಿಡಿಯೋ.
ಸ್ವಲ್ಪ ಮುಂದೆ ಮುಂದೆ ಜಾಗ ಮಾಡ್ಕೊ ಬನ್ನಿ. ಸರ್ಕಲಲ್ಲಿ ನಿಂತಿದ್ದೀರ ನೀವು. ಇಲ್ಲ, ಸರ್ಕಲಲ್ಲಿ ನಿಂತಿದ್ದೀರ, ಮುಂದೆ ಬನ್ನಿ.
ಇವಾಗೇನು ನೀವು ನೋಡ್ತಿದ್ದೀರಲ್ವ, ಇವರೆಲ್ಲ ಕಳ್ಳರು ವೇಷ ಹಾಕ್ಕೊಂಡೋಗಿ ಅಲ್ಲಿಟ್ಟಿರೋದನ್ನು ತಿನ್ನೋದು ಇವರೇನೆ. ಇವ್ರ ಥರ ಸುಮಾರು ಜನ ಗಂಡು ಮಕ್ಕಳು ಹೋಗ್ತಾರೆ, ಇದಕ್ಕೆ ಹೆಣ್ಮಕ್ಳೆಲ್ಲ ಹೋಗೋದಿಲ್ಲ. ಈ ರೀತಿ ಎಲ್ಲ ಹೋಗಿ ಅಲ್ಲಿ ಇಟ್ಟಿರೋ ಪ್ರಸಾದನೆಲ್ಲ ತಿಂದು ಬರ್ತಾರೆ. ಇಲ್ಲಿ ನೀವು ನೋಡ್ತಿರ್ಬೋದು, ಮನೆ ಮುಂದೆ ಎಲ್ಲರೂ ಸಹ ಎಡೆ ಇಟ್ಕೊಂಡು ಕಾಯ್ಕೊಂಡು ಕೂತಿದ್ದಾರೆ ಕಳ್ಳರೆಡೆಯವ್ರಿಗೋಸ್ಕರ. ಅವ್ರು ಬಂದು ತಿಂದು ಹೋದ್ಮೇಲೆ ಒಳಗಡೆ ಹೋಗಿ ಇವ್ರು ಊಟ ಮಾಡಿ. ಇಷ್ಟೊತ್ತವರೆಗೂ ನೋಡಿದ ಪೂರ್ತಿ ವ್ಲಾಗ್ ಬಂದ್ಬಿಟ್ಟು ಕಳ್ಳರೆಡೆ ದಿವಸದ್ದು. ಈಗ ನೆಕ್ಸ್ಟ್ ಬರೋದು ಬಾಯಿ ಬೀಗದ ದಿವಸದ್ದು, ಅಂದರೆ 12ನೇ ತಾರೀಕು ನಡೆದಂಥ ಬಾಯಿ ಬೀಗದ ವ್ಲಾಗ್ ಇದು. ಈಗ ಎಲ್ಲರೂ ಮಣ್ಮುದ್ದೆಗೆ ಹೋಗ್ತಿದ್ದಾರೆ. ಅಂದರೆ ಕುಲುಕ್ ತೋಟಕ್ಕೆ ಹೋಗಿ ಮಣ್ಣು ನೀರನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಈ ರೀತಿ ಮೈ ಮೇಲೆಲ್ಲ ಹಾಕ್ಕೊಂಡು ಅಕ್ಕಪಕ್ಕ ಇರೋರಿಗೆಲ್ಲ ಎರಚ್ಕೊಂಡು ಆಟ ಆಡೋದನ್ನೇ ನಾವು ಮಣ್ಣು ಮುದ್ದೆ ಅಂತ ಹೇಳೋದು. ಈ ರೀತಿ ಕುಲುಕ್ ತೋಟಿಂದ ನಮ್ಮ ಕುಲಿಯಮ್ಮನ ದೇವಸ್ಥಾನದವರೆಗೂ ಇಲ್ಲಾಂದ್ರೂ 1 ಕಿಲೋಮೀಟ್ರ್ ಆಗಬಹುದು, ಅಲ್ಲಿವರೆಗೂ ಸಹ ನೀಟಾಗಿ ಈ ರೀತಿ ಎಲ್ಲ ಡ್ಯಾನ್ಸ್ ಮಾಡ್ಕೊಂಡೇ ಬರ್ತಾರೆ. ರೋಡಲ್ಲಿ ಅಪ್ಪಿ ತಪ್ಪಿ ಯಾರು ಸಿಕ್ಕಿದ್ರೆ ಅವ್ರ ಮೈ ಮೇಲೆಲ್ಲ ಮಣ್ಣನ್ನು ಎರಚ್ತಾರೆ. ಅದಕ್ಕೆ ಮಣ್ಮುದ್ದವ್ರು ಬರ್ತಾರೆ ಅಂದರೆ ಎಲ್ಲರೂ ಓಡೋಗಿ ಔಸ್ಕೊಂಡ್ಬಿಡ್ತಾರೆ, ಬೇಡ ಈಗ ತಂದು ಸ್ನಾನ ಮಾಡಿದ್ದೀವಿ ಅಂತೆಲ್ಲ ಹೇಳ್ಬಿಟ್ಟು.
ಮಣ್ಮುದ್ದೆಯವರೆಲ್ಲ ಮಣ್ಮುದ್ದೆನ ಆಡಿಕೊಂಡು ಮನೆಗೆ ಬಂದ ಮೇಲೆ ಕುಲುಕ್ ತೋಟಕ್ಕೆ ಹುಲಿಯಮ್ಮ ದೇವರು ಬರುತ್ತಲ್ಲ, ಆ ಒಂದು ಅಮ್ಮನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅಲ್ಲಿ ಅಮ್ಮನಿಗೆ ಮೈ ತುಂಬಿಸಿ ಅಮ್ಮ ಬಂದ ಮೇಲೆ ಅಮ್ಮ ಬಂದು ಎಲ್ಲರ ಮೇಲೆ ತೀರ್ಥನ ಎರಚ್ತಾರೆ. ತೀರ್ಥ ಎರಚಿದ ಮೇಲೇ ಬಾಯಿ ಬೀಗ ಚುಚ್ಚೋದನ್ನು ಶುರು ಮಾಡೋದು. ಅಲ್ಲಿವರೆಗೂ ಇನ್ನೂ ಒಂದು ಅಮ್ಮ ಈ ರೀತಿ ಊರೆಲ್ಲ ಮೆರವಣಿಗೆಗೆ ಹೋಗ್ತಾರೆ. ಎಲ್ಲರೂ ಸಹ ಅಲ್ಲೇ ಮಲಗ್ತಾರೆ ರೋಡಲ್ಲೇ, ನಮ್ಮನ್ನು ದಾಟ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು. ನನಗೆ ಆಲ್ರೆಡಿ ಗಂಟ್ಲು ನೋವು ಇದ್ದಿದ್ದರಿಂದ ನನ್ನ ಗಂಟ್ಲು, ನನ್ನ ಮುಖ ಎಲ್ಲ ಫುಲ್ ಊದ್ಕೊಂಬಿಟ್ಟಿತ್ತು. ನೋಡ್ತಿದ್ದೀರಾ ಅನಿಸುತ್ತೆ ನೀವೇ. ಇವಾಗ ಟೈಮ್ ಬಂದು ಒಂದು 2ರಿಂದ 3 ಗಂಟೆ ಆಗಿರ್ಬೋದು. ಇವಾಗ ನಾವು ಸಹ ಕುಲುಕ್ ತೋಟಕ್ಕೆ ಹೋಗ್ತಿದ್ದೀವಿ. ಏನಕ್ಕಂದರೆ ಆಲ್ರೆಡಿ ಅಮ್ಮ ಹೋಗಿತ್ತಂತೆ ಕುಲುಕ್ ತೋಟಕ್ಕೆ. ನೋಡಿ, ಈಗೇನು ನೋಡ್ತಿದ್ದೀರಲ್ಲ, ಇದನ್ನೇ ಕುಲುಕ್ ತೋಟ ಅಂತ ಹೇಳೋದು ನಾವು. ನಾವು ಹೋಗೋಷ್ಟರಲ್ಲಿ ಅಮ್ಮ ಬಂದು ಅಮ್ಮ ತೀರ್ಥ ಎರಚಿ ಸುಮಾರು ಜನಕ್ಕೆ ಆಲ್ರೆಡಿ ಬಾಯಿ ಬೀಗನ ಚುಚ್ಚಿಸ್ಬಿಟ್ಟಿದ್ರು. ಅದಾದಮೇಲೆ ನಾವು ಹೋದ್ವಿ. ಈಗ ಬಾಯಿ ಬೀಗ ಚುಚ್ಚಿಸ್ಕೊಂಡು ಈಚೆ ಬರ್ತಿರ್ತಾರೆ. ಹಾಗೆ ಇನ್ನೊಂದು ಸೈಡ್ ಒಳಗಡೆ ಹೋಗಿ ಎಲ್ಲರೂ ಸಹ ಬಾಯಿ ಬೀಗನ ಚುಚ್ಚಿಸ್ಕೊಳ್ಬೇಕು. ನೀವು ಇಲ್ಲಿಗೆ ನೋಡ್ತಿರ್ಬೋದು, ಆಲ್ರೆಡಿ ನಮ್ಮ ಅಕ್ಕ ಬಾಯಿ ಬೀಗ ಚುಚ್ಚಿಸ್ಕೊಂಡು ನಿಂತಿದ್ದಾಳೆ. ಈಗ ಅದಾದಮೇಲೆ ನನ್ನ ಮಗನಿಗೆ ಫಸ್ಟು ಬಟ್ಟೆಗೆ, ಚಿಕ್ಕ ಮಕ್ಕಳಿಗೆ ಬಟ್ಟೆಗೆ ಹಾಕ್ತಾರೆ, ದೊಡ್ಡವ್ರಿಗೆಲ್ಲ ಬಾಯಿ ಬೀಗ ಅಂದರೆ ಬಾಯಿಗೆ ಚುಚ್ಚುತ್ತಾರೆ.
ಯಾಕೆ ಬಗ್ಗಿಸಿರ್ತೀನಿ ಅರ್ಧ ಕೈ ಬಾಯಿ ಬೀಳಬಾರ್ದು, ಸರಿನಾ? ಹುಷಾರಾಗಿ ಇದು ಮಾಡ್ತಾರೆ, ಸರಿ ಅಲ್ವಾ? ಮಕ್ಳಿಗೆ ಇದಾವೆ.
ನಾನು ಬಾಯಿ ಬೀಗ ಚುಚ್ಚಿಸ್ಕೊಬೇಕಾದ್ರೆ ಎಷ್ಟು ಹೆದ್ರ್ಕೊಂಡಿದ್ದೆ ಅಂದರೆ, ನಾನು ಅಕ್ಕಪಕ್ಕ ನಿಂತಿರೋ ರಿಯಾಕ್ಷನ್ ನೋಡಿದ್ರೇ ಗೊತ್ತಾಗೋಗುತ್ತೆ ನಿಮಗೆ, ಅಷ್ಟು ಹೆದ್ರ್ಕೊಂಡ್ಬಿಟ್ಟಿದ್ದೆ ನಾನು.
ಏನಿಲ್ಲ, ಆಗೋಯ್ತು, ಆಗೋಯ್ತಲ್ಲಿ ಆಗೋಯ್ತು. ಒಲೆ ದೇವಸ್ಥಾನಕ್ಕೆ ಹೋಗೋದಷ್ಟೇ ಈಗ. ಅಲ್ಲಿ ಹೋಗ್ಬಿಟ್ಟು ಏನಿಲ್ಲ, ಆಗೋಯ್ತು. ದೇವಸ್ಥಾನ ಆಯ್ತು, ಈಗ ಓಡು. ಹಾ ಸರಿ, ಜೈ ಹುಲಿಯಮ್ಮ ಅಂದ್ಬಿಟ್ಟು ನಡಿ.
ನಮ್ಮ ಕಡೆ ಬಾಯಿ ಬೀಗನ ಹೆಂಗೆ ಚುಚ್ಚಿಸ್ಕೊತಾರೆ ಅಂದರೆ, ಏನಾರು ಹರಕೆ ಇದ್ದರೆ ಮಾತ್ರ ಬಾಯಿ ಬೀಗನ ಚುಚ್ಚಿಸ್ಕೊತಾರೆ. ಮಕ್ಕಳಿಗೆಲ್ಲ ಬಟ್ಟೆಗೆ ಹಾಕ್ತಾರೆ, ದೊಡ್ಡವ್ರಿಗೆ ಮಾತ್ರ ಈ ರೀತಿ ಬಾಯಿಗೆ ಚುಚ್ಚೋದು. ಕೆಲವರು ಒಂದು ಬಾಯಿ ಬೀಗ ಚುಚ್ಚಿಸ್ಕೊತೀನಿ ಅಂತ ಹರ್ಸ್ಕೊತಾರೆ, ಇನ್ನು ಕೆಲವರು ಎರಡೆರಡು ಬಾಯಿ ಬೀಗನ ಚುಚ್ಚಿಸ್ಕೊತೀನಿ ಅಂತ ಹರ್ಸ್ಕೊಂಡಿರ್ತಾರೆ. ಹಾಗೆಯೇ ಬಾಯಿ ಬೀಗ ಚುಚ್ಚಿಸ್ಕೊಳ್ಳೋರು ಹೊಸ ಬಟ್ಟೆನ ಹಾಕ್ಕೊಬೇಕು. ಜೊತೆಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಏನೂ ಸಹ ತಿನ್ನಬಾರ್ದು, ಏನೂ ಸಹ ಕುಡಿಬಾರ್ದು, ನೀರನ್ನು ಸಹ ಕುಡಿಬಾರ್ದು. ಬಾಯಿ ಬೀಗ ಬಿಚ್ಚಿದ ಮೇಲೆ ಎಳ್ನೀರು ಕುಡ್ದು ಮೊಸರನ್ನ ತಿಂದು ಒಪ್ಪತ್ತನ್ನು ಬಿಡಬೇಕು. ಈ ರೀತಿ ನಾವು ಹಬ್ಬನ ಆಚರಣೆ ಮಾಡ್ತೀವಿ. ಬಾಯಿ ಬೀಗ ಇದ್ರೂ ಟೀನೋ ಕಾಫಿನೋ ಎಳ್ನೀರೋ ನೀರು ಈ ರೀತಿ ಏನಾರ ಕುಡಿದ್ರೆ ಬಾಯಿ ಬೀಗ ಬಿಚ್ಚಬೇಕಾದ್ರೆ ಅಲ್ಲಿ ಬ್ಲಡ್ ಬರುತ್ತೆ ಅವ್ರಿಗೆ ಬಾಯಿನಲ್ಲಿ. ಸೊ ಅದಕ್ಕೋಸ್ಕರ ಕಟ್ಟುನಿಟ್ಟಾಗೆ ಇದ್ದು ಅಮ್ಮನ ಪೂಜೆ ಮಾಡಬೇಕು. ಈಗೇನು ನೋಡ್ತಿದ್ದೀರಾ ಅಂದರೆ, ಅಮ್ಮ ಮುಂದೆ ಹೋದ್ಮೇಲೆ ಹಿಂದೆಗಡೆ ಬಾಯಿ ಬೀಗ ಚುಚ್ಚಿಸ್ಕೊಂಡಿರೋರು ನಡ್ಕೊಂಡು ಬರಬೇಕು. ಹಂಗೇನೆ ನಾವು ಸುಮ್ಮನೆ ಚುಚ್ಚಿಸ್ಕೊಂಡು ನಡ್ಕೊಂಡು ಬರೋ ಹಂಗಿಲ್ಲ, ಅಮ್ಮನ ಹಿಂದೆನೇ ನಾವು ಬರಬೇಕು.
ಕುಲುಕ್ ತೋಟದಿಂದ ನಮ್ಮ ಹುಲಿಯಮ್ಮನ ದೇವಸ್ಥಾನಕ್ಕೆ ಬರೋಕ್ಕೆ 1 ಕಿಲೋಮೀಟ್ರ್ ತನಕ ಆಗುತ್ತೆ. ಅಲ್ಲಿವರೆಗೂ ಅಲ್ಲಿ ಯಾವ್ಯಾವ ದೇವಸ್ಥಾನ ಸಿಕ್ಕುತ್ತೋ ಎಲ್ಲ ದೇವಸ್ಥಾನಕ್ಕೂ ಹೋಗಿ ದೇವ್ರನ್ನ ನೋಡಿಕೊಂಡು ಅಲ್ಲೆಲ್ಲ ತೀರ್ಥ ಹಾಕಿಸ್ಕೊಂಡು ಲಾಸ್ಟಲ್ಲಿ ನಾವು ಹುಲಿಯಮ್ಮನ ದೇವಸ್ಥಾನದ ಹತ್ರ ಹೋಗ್ತೀವಿ. ಅಲ್ಲಿ ಹೋದ ತಕ್ಷಣ ಎಲ್ಲರಿಗೂ ತೀರ್ಥನ ಎರಚ್ಬಿಟ್ಟು ಬಾಯಿ ಬೀಗನ ತೆಗಿತಾರೆ. ತೆಗೆದ ತಕ್ಷಣವೇ ಕರಕ್ಲಾಕಿರ್ತಾರಲ್ವ, ಆ ಧೂಳ್ತನ ತೆಗ್ದು ಕೆನ್ನೆಗೆ ಸವರ್ತಾರೆ. ಸವರ್ಬಿಟ್ಟು ಕಳಿಸ್ತಾ ಇರ್ತಾರೆ. ಇಷ್ಟೊಂದು ಸಾವಿರಾರು ಜನ ಬಾಯಿ ಬೀಗ ಇರ್ತಾರೆ. ಏನಕ್ಕಂದರೆ ಅಮ್ಮನ ಮೇಲಿರೋ ನಂಬಿಕೆ ಅಂಥದ್ದು. ಬಾಯಿ ಬೀಗ ಬಿಚ್ಚಿಸ್ಕೊಂಡು ಬಂದವ್ರಿಗೆ ಅಲ್ಲೇ ದೇವಸ್ಥಾನದ ಮುಂದೆ ಜ್ಯೂಸ್ಗಳನ್ನ ಕೊಡ್ತಿರ್ತಾರೆ. ಏನಕ್ಕಂದರೆ ಉಪವಾಸ ಇರ್ತಾರಲ್ವ, ಸುಸ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವರೇ ಜ್ಯೂಸೆಲ್ಲ ಕೊಡ್ತಿರ್ತಾರೆ. ನನಗೂ ನಮ್ಮ ಮಮ್ಮಿಗೂ ನಮ್ಮ ಆಂಟಿ ಎಳ್ನೀರು ತಂದು ಕೊಟ್ಟಿದ್ರು. ಏನಕ್ಕಂದರೆ ಅವ್ರ ಮಗಳೂ ಸಹ ಬಾಯಿ ಬೀಗ ಇದ್ದಿದ್ದರಿಂದ ಅವರು ಬಾಟಲ್ಗೆ ಎಳ್ನೀರನ್ನ ಹಾಕ್ಕೊಂಡು ಬಂದುಬಿಟ್ಟಿದ್ರು. ಅದಕ್ಕೇ ನಮಗೂ ಅಲ್ಲೇ ಸಿಕ್ಕಿದ್ರು ಅಂತ ಅಂದ್ಬಿಟ್ಟು ನಮಗೆ ಎಳ್ನೀರೆಲ್ಲ ಕುಡಿಸಿದ್ರು. ಅದಾದಮೇಲೆ ನಮ್ಮ ಅಣ್ಣದಿರಿಬ್ಬರೂ ಸಹ ಕಲ್ಲಂಗಡಿ ಹಣ್ಣಂತೆ, ಮಾವಿನ ಹಣ್ಣಂತೆ ಅದೆಲ್ಲ ತೊಗೊಂಬಂದು ಕೊಡ್ತಿದ್ರು. ಸುಸ್ತಾಗಿರ್ತೀರ ತಿನ್ನಿ ಅಂತೆಲ್ಲ ಹೇಳ್ಬಿಟ್ಟು. ಇದೆಲ್ಲ ಆದಮೇಲೆ ಬಾಯಿ ಬೀಗ ಎಲ್ಲ ಮುಗಿಸ್ಕೊಂಡ್ಮೇಲೆ ನೆಕ್ಸ್ಟು ಮನೆಗೆ ಹೋಗೋಣ ಅಂತ ಹೋಗ್ತಿರ್ಬೇಕಾದ್ರೆ ಅಮ್ಮ ಇಲ್ಲ ನಾನು ಮನೇಲಿ ಅಡುಗೆ ಮಾಡಿದ್ದೀನಿ, ಅಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಅಂದರು. ಮನೆಗೆ ಹೋಗಿ ಅಲ್ಲೊಂದು ಸ್ವಲ್ಪ ಎಳ್ನೀರೆಲ್ಲ ಕುಡಿದು ವಾಪಸ್ ಮನೆಗೆ ನಮ್ಮಮ್ಮನ ಮನೆಗೆ ಹೋಗೋಷ್ಟರಲ್ಲಿ ಟೈಮ್ ಇಲ್ಲ ಅಂದರೆ ಒಂದು 7:30 8 ಗಂಟೆ ತನಕ ಆಗಿತ್ತು. ನಮ್ಮ ಏರಿಯಾ ಪೂರ್ತಿ ಇದೇ ರೀತಿ ಲೈಟಿಂಗ್ಸ್ ಹಾಕಿರ್ತಾರೆ. ನಾನು ಬರೀ ಒಂದು ಸ್ವಲ್ಪ ತೋರಿಸಿದ್ದೀನಿ ಅಷ್ಟೇ. ಏನಕ್ಕಂದರೆ ನನಗೆ ಹುಷಾರಿಲ್ದಿರೋದಕ್ಕೆ ನಾನು ಜಾಸ್ತಿ ವೀಡಿಯೋಸ್ನ ಮಾಡೋದಕ್ಕೆ ಆಗಲಿಲ್ಲ. ಆದಷ್ಟು ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿ ತೋರಿಸ್ತಿದ್ದೀನಿ. ಈ ರೀತಿ ಲೈಟ್ಗಳನ್ನ ಹಾಕ್ಬಿಟ್ರೆ ಸಾಕು, ಏರಿಯಾಗೆ ಜಾತ್ರೆ ಕಳೆ ಬಂದುಬಿಡತ್ತೆ. ನಮ್ಮ ಏರಿಯಾದಲ್ಲಂತೂ ಒಂದು 15 ದಿವಸದವರೆಗೂ ಈ ಲೈಟಿಂಗ್ಸ್ ಎಲ್ಲ ಇರುತ್ತೆ. ಸಖತ್ ಮಜಾ ಇರುತ್ತೆ ನೋಡೋದಕ್ಕೆ. ಅಲ್ಲಿಂದ ಅಮ್ಮನ ಮನೆಗೆ ಹೋದ ತಕ್ಷಣ ಅಮ್ಮ ಕಾಲು ಸೂಪ್ ಮಾಡಿದರು, ಹಾಗೆಯೇ ತಲೆ ಮಾಂಸದ ಸಾಂಬಾರು ಮಾಡಿದರು. ಫಸ್ಟು ನಾವು ಹೋಗಿ ಮೊಸರನ್ನ ತಿಂದು ಒಪ್ಪತ್ತನ್ನು ಬಿಟ್ಟು ಆಮೇಲೆ ಇಲ್ಲಿ ಬಂದು ನಾನ್ ವೆಜ್ ಊಟನ ಮಾಡ್ತಿರೋದು. ಈ ಊಟ ಮಾಡೋಷ್ಟರಲ್ಲಿ ಒಂದು 9 ಗಂಟೆನೇ ಆಗೋಗಿತ್ತು. ಮನೆಗೆ ಹೋದ ತಕ್ಷಣ ಫಸ್ಟ್ ಒಂದು ಸ್ವಲ್ಪ ಮೊಸರನ್ನ ಎಳ್ನೀರನ್ನ ಕುಡಿದು ಒಂದು ಸ್ವಲ್ಪ ಹೊತ್ತಿದ್ದು ಆಮೇಲಿಂದ ಈ ರೀತಿ ಊಟನ ಮಾಡ್ಬೋದು. ನಾನು ಕಳ್ಳರೆಡೆ ವ್ಲಾಗ್ನ ಮತ್ತು ಬಾಯಿ ಬೀಗದ ವ್ಲಾಗನ್ನ ಒಂದೇ ವಿಡಿಯೋ ಆಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಏನಕ್ಕಪ್ಪ ಅಂದರೆ ಆ ಎರಡು ಸಹ ಚಿಕ್ಕ ಚಿಕ್ಕ ವ್ಲಾಗೇನೆ, ಏನು ತುಂಬ ಹೊತ್ತು ಏನು ವ್ಲಾಗ್ ಟೈಮಿಂಗ್ಸ್ ಹಿಡಿಯೋದಿಲ್ಲ ಇದು. ಸೊ ಅದಕ್ಕೋಸ್ಕರ ಎರಡೂ ಒಂದೇ ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡ್ತಿದ್ದೀನಿ. ಎರಡೂ ವೀಡಿಯೋನ ಅಪ್ಲೋಡ್ ಕೋಯೆಡ್ ಮಾಡಿದ್ದಕ್ಕೆ ನನಗೆ ಬರೀ ಒಂದು 10 ನಿಮಿಷದ ವೀಡಿಯೋ ಅಷ್ಟೇ ಸಿಕ್ಕಿದ್ದು. ಇನ್ನು ಸಿಂಗಲ್ ಆಗೋದ್ರೆ ನೀವೇ ಯೋಚನೆ ಮಾಡಿ ನೋಡಿ, ಬರೀ ಒಂದು 5-5 ನಿಮಿಷ ಇರುತ್ತೆ. ಸೊ ಆ ರೀತಿ ಬೇಡ, ಈ ರೀತಿ ಒಂದೇ ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡ್ತಿದ್ದೀನಿ. ಫೈನಲಿ ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ವ್ಲಾಗ್ನ ನೋಡಿದ್ರೆ ಎಲ್ರಿಗೂ ಸಹ thank you so much. ಬಾಯಿ ಬೀಗ ಚುಚ್ಚಿರೋದು ಲೈಟಾಗೆ ಒಂಚೂರು ನೋವು ಬರ್ತಿತ್ತು, ಅಂದರೆ ಒಂದು ಪಿನ್ ಚುಚ್ಚಿರೋ ಹಂಗೆ ಅಷ್ಟು ಮಾತ್ರ ಡಾಟ್ ಕಾಣಿಸ್ತಿರುತ್ತೆ ಅಷ್ಟೇ, ಜಾಸ್ತಿ ಎಲ್ಲ ಏನು ನೋವಾಗೋದಿಲ್ಲ. ಆರಾಮಾಗಿ ಊಟ ಎಲ್ಲ ಮಾಡ್ಬೋದು, ಏನಂತ ದೊಡ್ಡ ನೋವು ಅಂತಲೂ ಏನೂ ಇಲ್ಲ. ಆದರೆ ನನಗೆ ಗಂಟ್ಲು ನೋವು ಇದ್ದಿದ್ದರಿಂದ ನನ್ನ ರಿಯಾಕ್ಷನ್ ಹಂಗಿತ್ತು ಅಷ್ಟೇ. ಅಷ್ಟು ಬಿಟ್ಬಿಟ್ಟು ಭಯ ಇತ್ತಲ್ವ, ಫಸ್ಟ್ ಟೈಮ್ ಅಲ್ವಾ ನಾನು ಬಾಯಿ ಬೀಗ ಹಾಕಿಸ್ಕೊಂಡಿದ್ದು, ಸೊ ಅದಕ್ಕೋಸ್ಕರ ಭಯ ಇತ್ತು.
ಅದು ಬಿಟ್ಟರೆ ಏನೂ ಇಲ್ಲ. ಹಾಗೆಯೇ ಇಷ್ಟೊತ್ತವರೆಗೂ ಯಾರೆಲ್ಲ ನನ್ನ ವ್ಲಾಗ್ನ ನೋಡಿದ್ರೆ ಎಲ್ರಿಗೂ ಸಹ thank you so much. ಇದೇ ರೀತಿ ನನ್ನ ವ್ಲಾಗ್ಸನ್ನು ನೋಡ್ತೀರಿ. Pooja's lifestyle Kannada vlog YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಹಾಗೆಯೇ ಇನ್ನು ಯಾರೆಲ್ಲ ನನ್ನ ವ್ಲಾಗ್ಸನ್ನು ಕಂಪ್ಲೀಟಾಗಿ ನೋಡಿಲ್ವೋ ಎಲ್ಲರೂ ಹೋಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡಿ. Thank you so much. Next ವ್ಲಾಗ್ನಲ್ಲಿ ಸಿಗ್ತೀನಿ. See you guys.